Hi everyone, welcome back to my channel Shresta's Vlogs in Kannada. So ಇವತ್ತು ಶ್ರೀರಾಮ ನವಮಿ, ಅಂದರೆ ಶ್ರೀರಾಮನು ಹುಟ್ಟಿರುವಂಥ ಒಂದು ಮಂಗಳಕರವಾದ ದಿನ. ಸೊ ಇವತ್ತು ಎಲ್ಲರ ಮನೆಗಳಲ್ಲೂ ಪಾನಕ, ಕೋಸಂಬರಿ ಮತ್ತು ಮಜ್ಜಿಗೆ ಇದೆಲ್ಲ ಮಾಡಿರ್ತಾರೆ. ಸೊ ನಮ್ಮನೇಲಿ ಯಾವ ರೀತಿ ಆಚರಣೆ ಮಾಡಿದ್ವಿ ಅಂತ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಸ್ ಯೂಶ್ವಲ್ ಆಚೆ ಒಂದು ಕಲರ್ಫುಲ್ ರಂಗೋಲಿ ಹಾಕಿದ್ದೀನಿ, ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಹೂವು ಎಲ್ಲ ಬಿಡಿಸ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ದಿನದಿಂದ ನೋಡ್ತಾ ಇದ್ದೀನಿ, ಇಷ್ಟು ಮಲ್ಲಿಗೆ ಹೂವು ನಮ್ಮ ಗಿಡದಲ್ಲಿ ಯಾವತ್ತೂ ಬಿಟ್ಟಿರಲಿಲ್ಲ. ಬಟ್ ಫಸ್ಟ್ ಟೈಮ್ ಇಷ್ಟು ಬಿಟ್ಟಿದೆ. ಆ ಗಿಡಗಳಿಗೂ ಗೊತ್ತೇನೋ ಇವತ್ತು ದೇವ್ರಿಗೆ ಅಲಂಕಾರಕ್ಕೆ ಎಷ್ಟು ಹೂವು ಬೇಕಾಗುತ್ತೆ ಅಂತ ಇವತ್ತು ಬಿಟ್ಟಿದೆ ಅಂತ ಒಂದು ಫೀಲಿಂಗ್ ಬಂತು ಇದೆಲ್ಲ ಬಿಡಿಸ್ಕೊಂಬರೋವಾಗ. ಸೊ ನೆಕ್ಸ್ಟು ನಮ್ಮ ಪರಂಪರೆ ಆಗಲಿ, ನಮ್ಮ ಸಂಸ್ಕೃತಿ ಆಗಲಿ ನಮ್ಮ ಮಕ್ಳಿಗೆ ನಾವು ತಿಳಿಸ್ಕೊಡ್ಬೇಕು. ಬರೀ ಒಂದು ಹೊಸ ಬಟ್ಟೆ ಹಾಕೋದಲ್ಲ, ಇಲ್ಲಾಂದರೆ ಒಂದು ಮೇಕಪ್ ಮಾಡ್ಕೊಳ್ಳೋದಲ್ಲ ಹಬ್ಬ ಅಂದರೆ. ಅದ್ರ ಹಿನ್ನೆಲೆ ಏನು, ಯಾಕೆ ಆಚರಣೆ ಮಾಡ್ತೀವಿ, ಅದರಿಂದ ಆಗೋ ಒಂದು ಅಡ್ವಾಂಟೇಜ್ ಸೈಂಟಿಫಿಕ್ ಆಗು ಮಕ್ಳಿಗೆ ತಿಳಿಸ್ಕೊಡ್ಬೇಕು. ಇವಾಗ ಸಮ್ಮರ್ ಆಗಿರೋದ್ರಿಂದ ಪಾನಕ ಕುಡಿಯೋದ್ರಿಂದ ಏನು ಅನುಕೂಲ ಆಗುತ್ತೆ, ಮತ್ತು ನಮ್ಮದು ಯಾವುದೇ ಒಂದು ಹಬ್ಬ ಆಗಲಿ ನಾವು ಎಲ್ಲರಿಗೂ ಹಂಚೋ ಅಂಥದ್ದು ಹೇಳ್ಕೊಟ್ಟಿದ್ದಾರೆ ನಮ್ಮ ದೊಡ್ಡವರು. ಅಂದರೆ ಇವಾಗ ಈ ಶ್ರೀರಾಮನವಮಿಗೆ ಎಲ್ಲಿ ನೋಡಿದ್ರೇನು ಮಜ್ಜಿಗೆ, ಪಾನಕ, ಕೋಸಂಬರಿ ಹಂಚ್ತಾ ಇರ್ತಾರೆ. ಸೊ ಇದೆಲ್ಲದರದ್ದು ಒಂದು ಹಿನ್ನೆಲೆ ಏನು, ಇದರಿಂದ ಆಗೋ ಅಡ್ವಾಂಟೇಜಸ್ ಏನು ಅಂತ ಮಕ್ಕಳಿಗೆ ಹೇಳ್ಕೊಡೋದ್ರಿಂದ ಅವರು ನೆಕ್ಸ್ಟ್ ನಮ್ಮ ಒಂದು ಪರಂಪರೆನ ಆರ್ ನಮ್ಮ ಒಂದು ಪದ್ಧತಿಗಳನ್ನ ನೆಕ್ಸ್ಟ್ ಅವರು ಖುಷಿಯಿಂದ ಫಾಲೋ ಮಾಡ್ಕೊಂಡು ಹೋಗ್ತಾರೆ. ಸುಮ್ಮನೆ ಬಲವಂತವಾಗಿ ಮಕ್ಕಳಿಗೆ ಇದು ಮಾಡಲೇಬೇಕು ಅಂತ ಹೇಳಬಾರ್ದು. ಅದ್ರ ಹಿಂದೆ ಆಗುವಂಥ ಅಡ್ವಾಂಟೇಜಸ್ ಹೇಳೋದ್ರಿಂದ ಅವರೂ ಅದನ್ನು ಇಷ್ಟಪಟ್ಟು ಲೈಕ್ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ತಾರೆ. ಸೊ ನನ್ನ ಪ್ರಕಾರ ನಮ್ಮ ಚೈಲ್ಡ್ಹುಡ್ ಡೇಸ್ ಅಂತೂ ಒಂಥರ ಗೋಲ್ಡನ್ ಡೇಸ್ ಅಂತಲೇ ಹೇಳ್ಬೋದು. ಅವಾಗೆಲ್ಲ ಲೈಕ್ ಫ್ರೆಂಡ್ಸ್ನೆಲ್ಲ ಕರ್ಕೊಂಬಂದು ಪಾನಕ, ಕೋಸಂಬರಿ ಇದೆಲ್ಲ ಕೊಟ್ಟು ಒಂಥರ ಅದೇ ಒಂದು ಸೆಲೆಬ್ರೇಷನ್ಸ್. ಅವಾಗ ಅಮ್ಮನೂ ತುಂಬಾ ದೊಡ್ಡ ದೊಡ್ಡ ಹಂಡೆಯಲ್ಲೇ ಮಾಡ್ತಾಯಿದ್ರು ಪಾನಕ ಎಲ್ಲ, ಎಲ್ಲರನ್ನೂ ಕರ್ಕೊಂಬಂದೇ ಬರ್ತಾರೆ ಇವರು ಅಂತ. ಬಟ್ ಇವಾಗ ನೋಡಿ ನಾವು ಮಾಡೋದು ತುಂಬ ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ ಮಾಡ್ತೀನಿ, ಅಂದರೆ ಸುಮ್ಮನೆ ಉಳ್ದೋಗುತ್ತೆ ಅಂತ. ಯಾಕಂದರೆ ಇವಾಗ ಆ ಥರ ಲೈಫ್ ಸ್ಟೈಲ್ ಇರುತ್ತೆ. ಮಕ್ಕಳು ಸಹ ತುಂಬಾ ಎಲ್ಲರ ಮನೇಲೂ ಹೋಗಿ ಈ ಥರ ಹಂಚಿ ತಿನ್ನೋದಾಗಲಿ ಕುಡಿಯೋದಾಗಲಿ ಇಂಥ ಒಂದು ಪದ್ಧತಿಗಳೇ ಹೊಟ್ಟೋಗಿದೆ ಅಂತ ಹೇಳ್ಬೋದು. ತುಂಬ ಐಸೋಲೇಟೆಡ್ ಆಗಿರ್ತಾರೆ ಮಕ್ಕಳು ಅವ್ರ ಮನೇಲಿ ಅಷ್ಟೇ. ಸೊ ಬಟ್ ಆಪ್ಷನ್ ಇಲ್ಲ, ಇವಾಗಿರೋ ಒಂದು ಲೈಫ್ ಸ್ಟೈಲು ಒಂದು ಸೇಫ್ಟಿ ನೋಡಿದ್ರೆ ಹಂಗಿರೋದು ಒಂದೊಂದು ಟೈಮ್ ಅನಿವಾರ್ಯ ಆಗುತ್ತೆ. ಸೊ ಫೈನಲಿ ನಾನಿಲ್ಲಿ ಪೂಜೆ ಎಲ್ಲ ಮಾಡಿಟ್ಟಿದ್ದೀನಿ. ಸೊ ನಾನು ನೋಡಿ ಇಷ್ಟು ಮಲ್ಲಿಗೆ ಹೂವು ಬಿಟ್ಟಿದೆ. ನಾನು ಗಿಡದಲ್ಲಿ ಬಿಡಿಸಿರೋಂಥ ಹೂವನ್ನೇ ಜಾಸ್ತಿ ಯೂಸ್ ಮಾಡಿದ್ದೀನಿ. ಸೊ ಫೈನಲಿ ಶಿವನ ಸ್ತೋತ್ರಗಳು, ಶ್ರೀರಾಮನವಮಿ ಆಗಿರೋದ್ರಿಂದ ಶ್ರೀರಾಮಂದು, ಸೀತೆದು ಎಲ್ಲ ಅಷ್ಟೋತ್ತರಗಳೆಲ್ಲ ಓದಿ ಪೂಜೆನ ಮುಗಿಸಿದ್ದೀನಿ. ಸೊ ಇವತ್ತು ವರ್ಕಿಂಗ್ ಡೇ, ನನಗೆ ರಜಾ ಇಲ್ಲ. ಸೊ ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಮಾಡಿ ಮಧ್ಯಾಹ್ನಕ್ಕೂ ಸಾರು ಮಾಡಿ ಇಟ್ಬಿಟ್ಟೆ, ಸೊ that ನನಗೆ ಆಮೇಲೆ ಆರಾಮಾಗಿ ಕೂತ್ಕೊಂಡು ಹಬ್ಬದ ಊಟ ತಿನ್ಬೋದು ಅಂತ. ಸೊ ನೆಕ್ಸ್ಟ್ ಇಲ್ಲಿ ಲಾಗಿನ್ ಆಗಿದ್ದೀನಿ. ನಾನು ಯಾವಾಗ ಹಬ್ಬಗಳಿರೋವಾಗೂ ನನ್ನ ಕಲೀಗ್ಸ್ ಅದೇ ಕೇಳೋದು ಹೆಂಗಾಗುತ್ತೆ ಅಂತ. ಸಮೌ ನಂಗೆ ಗೊತ್ತಿಲ್ಲ, ಅವತ್ತು ಬೇಗನೆ ಕೆಲಸ ಆಗುತ್ತೆ. ನಾರ್ಮಲ್ ಡೇಸ್ ಲಾಗಿನ್ಗಿಂತ ಆವಾಗ ಮುಂಚೆನೇ ಲಾಗಿನ್ ಆಗಿರ್ತೀನಿ. ಎಲ್ಲ ಹಂಗೆ ದೇವರು ನನಗೆ ಬೇಗ ಬೇಗ ಕೆಲಸಗಳು ಮುಗಿಸಿ ಲಾಗಿನ್ ಆಗೋಕ್ಕೆ ಅವಕಾಶ ಕೊಡ್ತಾನೆ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಈ ಹಬ್ಬದ ದಿನಗಳಲ್ಲಿ ಕೆಲಸ ಮಾಡೋಕ್ಕೂ ಒಂಥರ ಡಿವೈನ್ ಆಗಿರುತ್ತೆ, ಪ್ರಶಾಂತವಾಗಿರುತ್ತೆ. ಬೆಳಗ್ಗೆ ಬೇಗ ಎದ್ದಿರ್ತೀವಿ, ಒಂಥರ ಈ ಮನೆಯೆಲ್ಲ ಒಂಥರ ದೇವಸ್ಥಾನದ ಒಂದು ಫೀಲಿಂಗ್ ಇರುತ್ತೆ, ಕಾಮಾಗಿರುತ್ತೆ. ಅವತ್ತೊಂಥರ ಈ ಊದ್ಕಡ್ಡಿ ವಾಸನೆ, ಸಾಂಬ್ರಾಣಿ ವಾಸನೆ ಇದೆಲ್ಲ ದೇವಸ್ಥಾನದಲ್ಲಿ ಕೂತ್ಕೊಂಡೇನೋ ಆ ಕೆಲಸ ಮಾಡ್ತಾಯಿದ್ದೀವೇನೋ ಅಂತ ಒಂಥರ ಬೇಗನೂ ಕೆಲಸಗಳು ಮುಗಿಯುತ್ತೆ ಅಂತ ಹೇಳ್ಬೋದು. ಸೊ ನಾನು ಯಾವಾಗ ಸೀರೆ ಉಟ್ಕೊಂಡ್ರೂ ಇದೊಂದು ನನ್ನ ಮಗಗೆ ಅವ್ನು ನನ್ನ ಹತ್ರ ಬಂದು ಎತ್ಕೊ ಎತ್ಕೊ ಅಂತ ಇರ್ತಾನೆ. ಏನೋ ಸ್ಪೆಷಲ್ಲಾಗಿ ಅವನಿಗೆ ಅವತ್ತು ಕಾಣಿಸ್ತೀನೋ ಏನೋ ಗೊತ್ತಿಲ್ಲ, ನನ್ನ ಜೊತೆ ಇರಬೇಕು ಅಂತ ತುಂಬ ಆಸೆ ಬೀಳ್ತಾನೆ. ಸೊ ಅವಾಗ ನಾವು ಇಗ್ನೋರ್ ಮಾಡೋಕ್ಕಾಗಲ್ಲ, ಮಕ್ಕಳು ಆ ಏಜಲ್ಲೇ ನಮ್ಗೆ ಬೇಕು ಅಂತ ಅವ್ರು ಎಕ್ಸ್ಪೆಕ್ಟ್ ಮಾಡೋದು. ಆವಾಗ ಸ್ವಲ್ಪ ಅವನ್ನ ಪ್ಯಾಂಪರ್ ಮಾಡಿ ಮಲಗಿಸ್ಬಿಟ್ರೆ ಬೇಗ ಮಲಗ್ತಾನೆ. ನನಗೂ ಸ್ವಲ್ಪ ಅವಾಗ ಅನುಕೂಲ ಆಗುತ್ತೆ. ಅದು ಇವಾಗ ಮಜ್ಜಿಗೆ, ಪಾನಕ, ಕೋಸಂಬರಿ ಇದೆಲ್ಲ ತಿಂದಮೇಲೆ ತಂಪಾಗಿರುತ್ತೆ ಅಲ್ವಾ, ಬೇಗ ನಿದ್ದೆ ಮಾಡಿಬಿಡ್ತಾರೆ ಮಕ್ಕಳಿವತ್ತು. ಸೊ ಈ ಥರ ಎಲ್ಲ ಮಲಗಿಸಿ ನೆಕ್ಸ್ಟು ನನಗೆ ಲಂಚ್ ಟೈಮಲ್ಲಿ ಬ್ರೇಕ್ಫಾಸ್ಟ್ ತಿಂತಾಯಿದ್ದೀನಿ. ಇದು ನಂದು ಮೆನ್ಯೂ ಇವತ್ತಿಂದು: ಚಿತ್ರಾನ್ನ, ವಡೆ, ಕೋಸಂಬರಿ, ಪಾಯಸ ಮತ್ತು ಪಾನಕ. ಲಾಸ್ಟಿಗೆ ಒಂಚೂರು ಮಜ್ಜಿಗೆ ಸಹ ಕುಡಿದೆ.
ಸೊ ಇವಾಗ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ನಾನು ಮಕ್ಕಳನ್ನ ನೋಡ್ಕೋಬೇಕು, ಆಫೀಸ್ ಕೆಲಸ ಪ್ಲಸ್ ಮನೆದು ಎಲ್ಲ ಜವಾಬ್ದಾರಿನೂ ಇರೋದ್ರಿಂದ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ. ಸ್ಕೂಲ್ಸ್ ಇರೋವಾಗ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಸೊ ಅದರಿಂದ ನಾನು ಈ ಥರ ಏನಾನ ಸ್ನ್ಯಾಕ್ಸ್ ಕೊಟ್ಬಿಟ್ಟು ಮಕ್ಕಳಿಗೆ ಕಾರ್ಟೂನ್ಸ್ ಹಾಕಿ ಕೂಡಿಸ್ಬಿಡ್ತೀನಿ ನಂದು ಆಫೀಸ್ ಕೆಲಸ ಮುಗಿಯೋ ತನಕ. ನಂಗೆ ಗೊತ್ತು ತುಂಬ ಜನ ಇದಕ್ಕೆ ಅಗೇನ್ಸ್ಟ್ ಆಗಿರ್ತೀರ, ಯಾವಾಗೂ ಟಿವಿ ಹಾಕ್ಕೊಳ್ಳೋದು ಒಳ್ಳೇದಲ್ಲ ಅಂತ ನಮಗೂ ಗೊತ್ತಿದೆ. ಬಟ್ ನಾವೇನೇ ಮಾಡಿದ್ರೂ ಅದು ಅವ್ರ ಫ್ಯೂಚರ್ಗೋಸ್ಕರನೇ ದುಡಿತಾ ಇರ್ತೀವಿ, ಕಷ್ಟ ಬೀಳ್ತಾ ಇರ್ತೀವಿ. ಸೊ ನಮಗೂ ಆಪ್ಷನ್ ಇಲ್ದಿರಾನೇ ಅದನ್ನು ಮಾಡ್ತಾ ಇರ್ತೀವಿ.
ಸೊ ಇವತ್ತು ಮಧ್ಯಾಹ್ನ ಲಂಚಿಗೆ ಮುದ್ದೆನೇ ಮಾಡಿಬಿಟ್ಟೆ. ಯಾಕಂದರೆ ನಮ್ಮ ಮನೆಗಳಲ್ಲೆಲ್ಲ ಎಷ್ಟೇ ನೀವು ಒಳ್ಳೆ ಅಡುಗೆ ಮಾಡಿದ್ರೂ ಹಬ್ಬದ ದಿನ ಮುದ್ದೆ ಆಯ್ತು ಇದೆಯಾ ಅಂತ ಕೇಳ್ತಾರೆ. ಸೊ ನಮ್ಮ ಹಸ್ಬೆಂಡು, ಸೊ ಅವ್ರಿಗೋಸ್ಕರ ಬಿಸಿ ಬಿಸಿ ಮುದ್ದೆ ಮಾಡಿ ಬೆಳಗ್ಗೆನೇ ನುಗ್ಗೆಕಾಯಿ ಸಾರು ಮಾಡಿದ್ದೆ, ಜೊತೆಗೆ ಸ್ವಲ್ಪ ವಡೆ ಬಿಸಿ ಬಿಸಿಯಾಗಿ ಸುಟ್ಕೊಂಡು ನಾನು ಸ್ವಲ್ಪ ತಿಂತಾಯಿದ್ದೀನಿ. ಸೊ ಆಲ್ಮೋಸ್ಟ್ ಆಫೀಸ್ ಕೆಲಸನೂ ಇನ್ನೇನು ಮುಗೀತಾ ಬಂತು. ನಮ್ಮ ಮಕ್ಕಳು ಅವ್ರ ಫ್ರೆಂಡ್ಸು ಎಲ್ಲರೂ ಕೆಳಗಡೆ ಆಟ ಆಡ್ಕೊಳಕ್ಕೆ ಬಂದಿದ್ದಾರೆ. ಈ ನಡುವೆ ಮಧ್ಯಾಹ್ನ ಟೈಮೆಲ್ಲ ಮಕ್ಕಳನ್ನ ಬಿಡ್ತಾ ಇಲ್ಲ, ಯಾಕಂದರೆ ತುಂಬಾ ಸೆಕೆ ಇದೆ ಅಂತ. ಸೊ ಅದರಿಂದ ಅವರು ಈವ್ನಿಂಗ್ ಟೈಮ್ಸ್ ಪರ್ಮಿಷನ್ ತೊಗೊಂಡು ನಮ್ಮ ಮನೆಗೆ ಬಂದಿದ್ದಾರೆ. ನೋಡಿ, ಎಲ್ಲರೂ ಹಾಯ್ ಹೇಳ್ತಿದ್ದಾರೆ, ಯಾಕಂದರೆ ಅವ್ರಿಗೂ ಗೊತ್ತು ನಾನು ವಿಲಾಗ್ಗೆ ವಿಡಿಯೋ ತೆಗಿತಾ ಇರೋದು ಅಂತ. ಅವ್ರು ಹೇಳಿದ್ರು, ನಾವೆಲ್ಲ ನೋಡ್ತಾ ಇರ್ತೀವಿ ಆಂಟಿ, ನಮ್ಮನ್ನು ಆ್ಯಡ್ ಮಾಡಿ ಇವತ್ತು ಈ ವಿಲಾಗ್ನಲ್ಲಿ ಅಂತ. ಅದಕ್ಕೆ ಅವ್ರನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಅವ್ರಿಗೂ ಒಂದು ಮೆಮೊರಿ ಇರುತ್ತೆ, ನಾವು ಚಿಕ್ಕ ವಯಸ್ಸಲ್ಲಿ ಈ ಥರ ಫ್ರೆಂಡ್ಸ್ ಜೊತೆ ಹೋಗಿ ಸ್ಪೆಂಡ್ ಮಾಡಿದ್ವಿ ಅಂತ ಅವ್ರಿಗೂ ಒಂದು ಮೆಮೊರಿ ಇರಲಿ ಅಂತ ಇಲ್ಲೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ಅವ್ರ ಇಷ್ಟದ ಪ್ರಕಾರ. ಸೊ ನೆಕ್ಸ್ಟು ನೈಟೆಲ್ಲ ಡಿನ್ನರ್ ಮುಗಿಸ್ತಾ ಇದ್ದೀವಿ. ಅದೇ ಸಾಂಬಾರಿಗೆ ಅನ್ನ ಮಾಡ್ಕೊಂಡು ಸ್ವಲ್ಪ ವಡೆ ಹಾಕ್ಕೊಂಡೆ. ಸೊ ಮಕ್ಕಳಿಗೆಲ್ಲ ಊಟ ತಿನ್ಸಿದ್ಮೇಲೆ ಸ್ವಲ್ಪ ಪಾತ್ರೆ ಎಲ್ಲ ತುಂಬಾ ರಾಶಿ ಬಿದ್ದಿರುತ್ತೆ. ಹಬ್ಬಗಳಂದಮೇಲೆ ಪಾತ್ರೆ ಜಾಸ್ತಿ ಐಟಮ್ಸ್ ಮಾಡಿರೋದ್ರಿಂದ ಇರುತ್ತೆ. ಅದನ್ನೆಲ್ಲ ತೊಳ್ದಾಕಿ ಡಿಶ್ ವಾಷರಲ್ಲಿ ಹಾಕಿಲ್ಲ, ಯಾಕಂದರೆ ಇವಾಗೇನು ಚಳಿ ಏನಿಲ್ಲ. ಸೊ ಆರಾಮಾಗಿ ನಾನೇ ತೊಳ್ದಾಕ್ತೀನಿ. ಇದಾದಮೇಲೆ ದೇವ್ರದ್ದು ಪಾತ್ರೆಗಳೆಲ್ಲ ಸ್ವಲ್ಪ ಇತ್ತು, ಅಂದರೆ ನೈವೇದ್ಯಕ್ಕೆಲ್ಲ ಹಾಕಿರ್ತೀನಲ್ವ,
ಸೊ ಅದೆಲ್ಲ ಹಂಗೆ ಇಟ್ಟರೆ ಬೆಳಗ್ಗೆ ಅಷ್ಟರಲ್ಲಿ ಬ್ಲ್ಯಾಕಾಗಿ ಟಾರ್ನಿಷ್ ಬಂದುಬಿಟ್ಟಿರುತ್ತೆ ಬೆಳ್ಳಿ ಐಟಮ್ಸ್ ಮೇಲೆ. ಆಮೇಲೆ ತುಂಬ ಕಷ್ಟ ಕ್ಲೀನಿಂಗು. ಅದಕ್ಕೆ ಅವತ್ತೇ ತೆಗೆದು ಎಲ್ಲ ಈ ಥರ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಕಷ್ಟನೇ, ಬಟ್ ಮೇಂಟೆನೆನ್ಸು ಇಂಪಾರ್ಟೆಂಟು. ತೊಗೊಂಡ್ಮೇಲೆ ದುಡ್ಡು ಕೊಟ್ಟು ತುಂಬಾ ಕಾಸ್ಟ್ಲಿ ಇರುತ್ತೆ, ಬಟ್ ಅದನ್ನು ಮೇಂಟೈನ್ ಮಾಡಲಿಲ್ಲ ಅಂದರೆ ಕಪ್ಪಗಾದ್ರೂ ಚೆನ್ನಾಗಿರಲ್ಲ. ಸೊ ಈ ರೀತಿ ನನ್ನ ಡೇ ತುಂಬಾ ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು, ಡಿವೈನ್ ಆಗಿ. ಸೊ ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರೋ ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸು, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.